ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಭಾರತೀಯ ಜನತಾ ಪಕ್ಷ ನೂರ ತೊಂಬತ್ತೈದು ಜನರ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಿಲ್ಲ ಲೋಕಸಭಾ ಚುನಾವಣೆಗೆ. ಆ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಮಾಜಿ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಏನಂತ ಹೇಳಿದರು? ಈ ದೇಶದಲ್ಲಿ ಅತಿ ದೊಡ್ಡ ಲೀಡರ್ ಹಂಚ್ಕೊಂಡಿದ್ದಂಥ, ಮಹಾರಾಷ್ಟ್ರದಲ್ಲೇ ದೊಡ್ಡ ಲೀಡರ್ ಆಗಿದ್ದಂಥ ನಿತಿನ್ ಗಡ್ಕರಿಯವರ ಹೆಸರನ್ನೇ ಬಿಟ್ಟು ಬಿಡಲಾಗಿದೆ. ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಭಾಳ ದೊಡ್ಡ ನಾಯಕ, ಅಂಥ ನಾಯಕನ ಟಿಕೆಟನ್ನೇ ಅನೌನ್ಸ್ ಮಾಡಿಲ್ಲ. ಆದ್ದರಿಂದ ನಿತಿನ್ ಗಡ್ಕರಿ ಅವರು ಬಯಸಿದರೆ ನಮ್ಮ ShivSena ಏನಿದೆ, ಆ ShivSena ಯಿಂದ ನಾಗ್ಪುರ್ಗೆ ಅವ್ರಿಗೆ ಟಿಕೆಟ್ ಕೊಡ್ತೇವೆ ಸಂಸತ್ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಇದಕ್ಕೆ DevendraFadnavis ಒಂದು ಕೌಂಟರ್ ಕೊಟ್ಟರು ಮಾರನೇ ದಿವಸ. ಅವರು ಮಾಜಿ ಮುಖ್ಯಮಂತ್ರಿ, ಈಗ ಹಾಲಿ ಉಪಮುಖ್ಯಮಂತ್ರಿ ಮಹಾರಾಷ್ಟ್ರದಲ್ಲಿ. ಅವರು ಹೇಳ್ತಾರೆ, ಉದ್ಧವ್ ಠಾಕ್ರೆ ಅವರ ಬ್ಯಾಂಡ್ ಬಾಜಾ ಪಾರ್ಟಿ ಏನಿದೆಯಲ್ಲ, ಅವರು ನಿತಿನ್ ಗಡ್ಕರಿ ಅವರಿಗೆ ಯು ಎಸ್ ಪ್ರೆಸಿಡೆಂಟ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇವ್ರದ್ದು ಬ್ಯಾಂಡ್ ಬಾಜಾ ಪಾರ್ಟಿ, ಇವ್ರದ್ದು ಇವ್ರ ಯೋಗ್ಯತೆ ಅಷ್ಟೇ, ಇವ್ರು ಯು ಎಸ್ ಪ್ರೆಸಿಡೆಂಟ್ ಮಾಡೋ ರೀತಿಯಲ್ಲಿ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಪಕ್ಷದ ಬಗ್ಗೆ ಇವರು ಆಲೋಚನೆ ಮಾಡಬೇಕಾಗಿಲ್ಲ. ಮಹಾರಾಷ್ಟ್ರದ ಟಿಕೆಟ್ ಅನೌನ್ಸ್ ಆಗುವ ಸಂದರ್ಭದಲ್ಲಿ ಮೊಟ್ಟ ಮೊದಲ ಹೆಸರನ್ನು ನಿತಿನ್ ಗಡ್ಕರಿ ಅವರ ಹೆಸರನ್ನು ಅನೌನ್ಸ್ ಮಾಡಲಾಗತ್ತೆ. ಅವರು ಅಗ್ರಗಣ್ಯರಾಗಿರ್ತಾರೆ ಲಿಸ್ಟಲ್ಲಿ ಅಂತ. ಈ ಮಾತಿನಲ್ಲಿ ತಥ್ಯ ಇದೆ. ಏಕೆಂದರೆ ನೂರ ತೊಂಬತ್ತೈದು ಜನರ ಲಿಸ್ಟ್ ಏನಿದೆ ಅದರಲ್ಲಿ ಮಹಾರಾಷ್ಟ್ರದ ಒಬ್ಬನೇ ಒಬ್ಬ ಕ್ಯಾಂಡಿಡೇಟ್ ಹೆಸರನ್ನು ಅನೌನ್ಸ್ ಮಾಡಿಲ್ಲ. ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಯಾವಾಗಲೂ. ಆದರೆ ಉದ್ಧವ್ ಠಾಕ್ರೆ ಅಂತ ಒಬ್ಬ ಅಪ್ರಬುದ್ಧ ರಾಜಕಾರಣಿಗೆ ಇದೆಲ್ಲ ಅರ್ಥ ಆಗಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಇವರಿಗೆ ಇದು ಪಿತ್ರಾರ್ಜಿತ ಆಸ್ತಿಯಾಗಿ ರಾಜಕಾರಣ ಬಂದದ್ದು. ಮೂರು ಜನ ಇದ್ದಾರೆ ಸರ್ ಭಾರತ ದೇಶದಲ್ಲಿ. ಒಬ್ಬ RahulGandhi, ಇನ್ನೊಬ್ಬ AkhileshYadav, ಮೂರನೇದು ಉದ್ಧವ್ ಠಾಕ್ರೆ. ಮೂರು ಜನ ಪಪ್ಪು ಅನ್ನಲಾರದೆ ವಿಧಿ ಇಲ್ಲ. ಪಪ್ಪು ಅಂತಂದರೆ ಬಹಳ ದೊಡ್ಡ ಶಬ್ದ ಆಗ್ಬಿಡ್ತಾ, ಅದಕ್ಕಿಂತ ಕೆಳಗಿನ ಶಬ್ದ ಯಾವುದು ನನಗೆ ಹೊಳಿತಾ ಇಲ್ಲ. ನೋಡಿ, ಅಖಿಲೇಶ್ ಯಾದವ್ಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಇದ್ದಕ್ಕಿದ್ದ ಹಾಗೆ ಹರಿಯಾಣದಲ್ಲಿ ಮುಖ್ಯಮಂತ್ರಿ ಪದವನ್ನು ಪದವಿಯನ್ನು ಅವರ ಅಪ್ಪ ಕೊಟ್ಬಿಟ್ರು, MulayamsinghYadav. ಚುನಾವಣೆಯಲ್ಲಿ ಅವರು ಓಡಾಡಿದರು, ಈತ ಲೋಕಸಭಾ ಸದಸ್ಯನಾಗಿದ್ದ, ಅದೇ ತಾನೆ. ಈತ ಮೈಸೂರಿನ ಜೆ ಸಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಮಾಡಿದ್ದವನು AkhileshYadav. ಈತ ಲೋಕಸಭಾ ಸದಸ್ಯನಾಗಿದ್ದವನು. ಈತ ನಾನೇ ಮುಖ್ಯಮಂತ್ರಿ ಅಂತೇಳಿ ಮುಲಾಯಂ ಸಿಂಗ್ ಇಡೀ ರಾಜ್ಯದಲ್ಲಿ ಓಡಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಇದ್ದಕ್ಕಿದ್ದ ಹಾಗೆ ಮಗನಿಗೆ ಪಟ್ಟಾಭಿಷೇಕ ಮಾಡಿಬಿಟ್ರು, ನನ್ನ ಮಗ ಇನ್ನು ಮುಂದೆ ಮುಖ್ಯಮಂತ್ರಿ ಅಂತ. ಅಯಾಚಿತವಾಗಿ ಬಂದಂಥ ಮುಖ್ಯಮಂತ್ರಿ ಹುದ್ದೆ ಇಷ್ಟ ಬಂದ ಹಾಗೆ ಮಾಡಿದರು. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳು ಅದಾದ ಮೇಲೆ ಅವರ ಬ ಪರಾಭವ ಶುರುವಾಗತ್ತೆ, ಯಾವ ರೀತಿ ಅವನತಿ ಆಗತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಸೋಲ್ತಾರೆ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತಾರೆ, ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭಾ ಚುನಾವಣೆಯಲ್ಲಿ ಇನ್ನಿಲ್ಲದ ಹೀನಾಯವಾಗಿ ಸೋಲ್ತಾರೆ.
ಆಮೇಲೆ ಇಡೀ ಇಷ್ಟು ವರ್ಷ ರಾಜಕಾರಣದ ಜೀವನದಲ್ಲಿ ಒಂದೇ ಒಂದು ಪ್ರಬುದ್ಧವಾದಂಥ ಹೇಳಿಕೆಯನ್ನು ಕೊಡಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗಿಲ್ಲ. ಯಾಕೆ? ಪಿತ್ರಾರ್ಜಿತ ಆಸ್ತಿ. ಪಿತ್ರಾರ್ಜಿತ ಆಸ್ತಿಯನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ಗೊತ್ತಿರಬೇಕು. ಪಿತ್ರಾರ್ಜಿತ ಆಸ್ತಿ ಬರೋದು ತಪ್ಪಲ್ಲ, ಬೇರೆ ಕಡೆ ಬರಲಿ, ರಾಜಕಾರಣದಲ್ಲಿ ಬರಬಾರ್ದು. ಬಂದದ್ದೇ ಆದರೆ ಆತ ಯೋಗ್ಯತೆ ಮತ್ತು ಯೋಗ ಎರಡೂ ಇರಬೇಕು. ಯೋಗ ಹೇಗಿರುತ್ತೋ ಜೊತೆಗೆ ಯೋಗ್ಯತೆ ಇರಬೇಕು. ಆತನ ಸಾಮಾಜಿಕ ನಡವಳಿಕೆ ಹೇಗಿರಬೇಕು, ಆತನ ಮಾತು ಹೇಗಿರಬೇಕು, ಆತನಲ್ಲಿ ಚಾಣಾಕ್ಷತೆ ಹೇಗಿರಬೇಕು, ಆತ ಎಷ್ಟು ಸಮರ್ಥನಾಗಿರಬೇಕು, ಆತ ಎಷ್ಟು ಸಂಘ ಸಂಘಟನಾ ಕೌಶಲ್ಯವನ್ನು ಹೊಂದಿರಬೇಕು, ಇವೆಲ್ಲ ಮಾನದಂಡಗಳನ್ನ ಹೊಂದಿ ಅದಾದ ಮೇಲೆ ಅದು ಜೊತೆಗೆ ಬಂದಿದ್ರೆ ಆವಾಗ ಓಕೆ ಅಂತ ಹೇಳ್ಬೋದು. ಉದ್ಧವ್ ಠಾಕ್ರೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಶುರುವಾದಾಗಿಂದ ಮೋದಿಯವರ ಹೆಸರಿಟ್ಕೊಂಡು ಗೆದ್ದಂಥ ಮನುಷ್ಯ. ಅಲ್ಲಿ ಮಜಾ ಏನಂದ್ರೆ ಮಹಾರಾಷ್ಟ್ರದಲ್ಲಿ ಮೊದಲು ಲೋಕಸಭಾ ಚುನಾವಣೆ ಆಗುತ್ತೆ, ಹಿಂದೆ ಮೂರು ತಿಂಗಳಿಗೆ ವಿಧಾನಸಭಾ ಚುನಾವಣೆ ಆಗುತ್ತೆ. ಅಲ್ಲಿವರೆಗೂ ಸುಮ್ಮನಿದ್ದಂಥ ಮನುಷ್ಯ ಯಾವಾಗ ಗೆದ್ದ ತಕ್ಷಣ ShivSena ಯ ಮುಖ್ಯಮಂತ್ರಿ, ShivSena ಯ ಮುಖ್ಯಮಂತ್ರಿ. ಮುಂಚೆ ಮಾತುಕತೆಯ ಸಂದರ್ಭದಲ್ಲಿ ಇದನ್ನು ಪ್ರಸ್ತಾಪ ಮಾಡಲಾರ್ದೆ ಬಿ ಜೆ ಪಿಯವರೇ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ದು, ಯಾವಾಗ ಇನ್ನೇನು ಆಯ್ತ ಸಮಯದಲ್ಲಿ, ಇನ್ನೇನು ಕೊನೇ ಕ್ಷಣ ಇದು, ಆ ಸಂದರ್ಭದಲ್ಲಿ ShivSena ಮುಖ್ಯಮಂತ್ರಿ. ಫಸ್ಟ್ ನನ್ನ ಹೆಸರು ಅಂತ ಹೇಳಲಿಲ್ಲ ಅವರು. ಅಲ್ಲಿವರೆಗೂ ಈತ ಭಾಳ ಸಭ್ಯಸ್ಥ ಅಂತ ಎಲ್ಲರೂ ಪರಿಭಾವಿಸಿದ್ರು. ಈತ ತನ್ನ ಪಾಡಿಗ್ತಾ ಇರ್ತಾರೆ, ಯಾವಾಗಲೂ ಹಿಂದೂ ಧರ್ಮದ ಅಸ್ಮಿತೆ ಅಂತಂದ್ರೆ ಭಾಳ ಠಾಕ್ರೆ ಅವರು. ಈತ ತನ್ನ ಪಾಡಿಗೆ ತಾನು ಫೋಟೋಗ್ರಫಿ, ಒಳ್ಳೆ ಫೋಟೋಗ್ರಫಿ ಮಾಡ್ಕೊಂಡಿರುವಂಥ ಮನುಷ್ಯ, ಸಭ್ಯ, ತುಂಬ ಮಾತು ಕಡಿಮೆ, ಎಲ್ಲಿ ಹೊರಗಡೆ ಕಾಣಿಸಲ್ಲ, ಈ ರೀತಿಯಾದಂಥ ಅಭಿಪ್ರಾಯ ಇವ್ರ ಬಗ್ಗೆ ಇದ್ದದ್ದು. ಯಾವಾಗ ಇದ್ದಕ್ಕಿದ್ದ ಹಾಗೆ ಚುನಾವಣೆಯಲ್ಲಿ ಗೆಲುವು ಸಿಕ್ಬಿಡ್ತಾ ಅವಾಗ ಇವ್ರ ಒಳಗಡೆ ಇದ್ದಂಥ ಎಲ್ಲ ವಿಷಯ ನಂಜು ಏನಿದೆ ಅದು ಹೊರಗೆ ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಒಳಗಡೆ ಅರಿಷಡ್ ವರ್ಗಗಳೇನಿದೆ ಅವು ಇದ್ದಕ್ಕಿದ್ದ ಹಾಗೆ ಆ್ಯಕ್ಟಿವ್ ಆಗಿಬಿಡ್ತವೆ. ಲೋಭ ಶುರುವಾಗುತ್ತೆ, ಅಧಿಕಾರದ ಮದ ಬರುತ್ತೆ, ಪುತ್ರ ವಾತ್ಸಲ್ಯ ಬಂದ್ಬಿಡುತ್ತೆ, ನನಗೂ ಇರಲಿ ನನ್ನ ಮಗನಿಗೂ ಇರಲಿ ಅನ್ನುವಂಥ ಭಾವ ಬರುತ್ತೆ, ನಮ್ಮ ಕುಟುಂಬದವರೇ ನಡೆಸ್ಬೇಕು ರಾಜ್ಯನ ಅನ್ನುವಂಥ ಭಾವ ಬರುತ್ತೆ. ಭಾರತೀಯ ಜನತಾ ಪಕ್ಷ ಇದಕ್ಕೆ ಸೊಪ್ಪು ಹಾಕೋದಿಲ್ಲ. ಭಾರತೀಯ ಜನತಾ ಪಕ್ಷದಿಂದ ಅಮಿತ್ ಶಾ ಫೋನ್ ಮಾಡಿದ್ರು ಫೋನ್ ತಗೊಳ್ಳಲ್ಲ ಈ ಮನುಷ್ಯ. ನನ್ನ ಮಾತೋಶ್ರೀಗೆ ಬಂದು ಕಾಲು ಬೀಳ್ಬೇಕು ಎಲ್ಲರೂ ಅಂತ ಮನಸ್ಥಿತಿ. ಯಾಕೆ? ಪಿತ್ರಾರ್ಜಿತ. ಅವರಪ್ಪ ಎಂದೂ ಹಿಂಗೆ ಮಾಡಲಿಲ್ಲ, ಅವರಪ್ಪ ಎಂದೂ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸಲೇ ಇಲ್ಲ. ನಾನು ಕಿಂಗ್ ಮೇಕರ್ ಆಗಬೇಕು ಅಂದರೆ ವಿನಃ ಎಂದೂ ಕಿಂಗ್ ಆಗಬೇಕು ಅಂದ್ಕೊಳ್ಳಿಲ್ಲ. ಆದರೆ ಪಿತ್ರಾರ್ಜಿತ ಆಸ್ತಿ, ನಾನು ಕಿಂಗ್ ಆಗಬೇಕು ಅಂದ್ರೆ. ಆದಮೇಲೆ ಏನಾಯಿತು? ಇದ್ದಕ್ಕಿದ್ದ ಹಾಗೆ ಮುಂದೆ ಕೋವಿಡ್ ಬರುತ್ತೆ. ಕೋವಿಡ್ ಬಂದಾಗ ಈ ಮನುಷ್ಯ ಹೊರಗಡೆನೇ ಬರೋದಿಲ್ಲ. ಅತಿ ಹೆಚ್ಚು ಈ ದೇಶದಲ್ಲಿ ಯಾವುದೇ ರಾಜ್ಯ ಸಫರ್ ಆಗಿದ್ದೇ ಆದರೆ ಕೋವಿಡ್ನಲ್ಲಿ ಅದು ಮಹಾರಾಷ್ಟ್ರ, ವಿಶೇಷವಾಗಿ Mumbai. Mumbai ನಲ್ಲಿ ಹೆಣಗಳ ರಾಶಿ ರಾಶಿ ಬೀಳ್ತಾ ಇದೆ. ಧಾರಾವಿ ಸ್ಲಮ್ನಲ್ಲಿ ನೋಡಿ ನೋಡಲ್ಲಿ ಹೆಣಗಳು ಇದ್ದಾವೆ, ಇಡೀ Mumbai ನಲ್ಲಿ ಕಂಡು ಕಂಡಲ್ಲಿ ಹೆಣಗಳು ಕಾಣಿಸ್ತಾ ಇದ್ದಾವೆ. ಆದರೆ ಈ ಮನುಷ್ಯ ಹೊರಗಡೆನೇ ಬರಲಿಲ್ಲ ರೀ, ವ್ಯವಸ್ಥೆಗಳನ್ನೇ ಮಾಡಲಿಲ್ಲ. ಬೃಹನ್ Mumbai ನಗರ ಪಾಲಿಕೆ ಕೂಡ ಇವ್ರ ಕೈಯಲ್ಲೇ ಇತ್ತು. ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಮಾಡಿದರು. ಅದಾದಮೇಲೆ ಬೆನ್ನೋವು ಅಂತ ಶುರು ಮಾಡಿದರು. ಅದಾದಮೇಲೆ ಶಸ್ತ್ರಚಿಕಿತ್ಸೆ ಅಂದರು. ಎರಡೂವರೆ ವರ್ಷ ಕಾಲ ಆಫೀಸ್ಗೆ ಹೋಗಲಿಲ್ಲ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ನೀವು ನಂಬ್ತೀರೇನ್ರಿ? ಮಾತೋಶ್ರೀಯಲ್ಲಿ ಕುತ್ಕೊಂಡು ಇವ್ರದ್ದೆಲ್ಲ ದರ್ಬಾರ್ ನಡೆಸೋದು ಯಾಕೆ? ಅಪ್ಪನ ಆಸ್ತಿ ಅಲ್ವಾ?
ನೋಡಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇದೇ ಕಾರಣ. ಮೊನ್ನೆ ರಾಹುಲ್ ನಾರ್ವೇಕರ್ಗೆ ರಾಹುಲ್ ನಾರ್ವೇಕರ್ ಅಲ್ಲಿಯ ಸಭಾಧ್ಯಕ್ಷರು ಸಭಾಧ್ಯಕ್ಷರು ಜಜ್ಮೆಂಟ್ ಕೊಟ್ಟರು ShivSena ಯ ಸ ಅಧಿಕೃತತೆಯ ಬಗ್ಗೆ, ಅಲ್ಲಿಯ ಸದ ಸದಸ್ಯರ ಬಗ್ಗೆ ಅವರು ಅನರ್ಹರಲ್ಲ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟರು. ಅದಕ್ಕೆಲ್ಲ ಯಾವ್ಯಾವ ಸೆಕ್ಷನ್ಗಳನ್ನು ಹಾಕಬೇಕು ಎಲ್ಲ ಸೆಕ್ಷನ್ಗಳನ್ನು ಹಾಕಿ ಯಾವ ಕಾರಣದಿಂದ ಈ ಸದಸ್ಯರನ್ನ ಅನರ್ಹಗೊಳಿಸಬಾರ್ದು, ಯಾಕೆ ಅನರ್ಹರಲ್ಲ ಇವರು, ಯಾಕೆ ಪೂರ್ತಿ ಒಂದು ಫ್ಯಾಕ್ಷನ್ನೇ ಹೊರಗಡೆ ಬಂದಿರೋದ್ರಿಂದ ಒಂದು ಪಕ್ಷವೇ ಹೊರಗಡೆ ಬಂದಿದೆ, ಉದ್ಧವ್ ಠಾಕ್ರೆ ಮತ್ತು ಕೆಲವು ಜನ ಮಾತ್ರ ಈ ಕಡೆ ಉಳಿದಾರೆ, ಆದ್ದರಿಂದ ಪಕ್ಷ ಅನ್ನುವುದು ಏಕನಾಥ್ ಶಿಂದೆಗೆ ಸೇರಿದ್ದು ಅಂತ ಅವರು ತೀರ್ಮಾನವನ್ನು ಕೊಡ್ತಾರೆ. ಅದು ಚುನಾವಣೆ ಆಯೋಗನೂ ಕೊಟ್ಟಿತ್ತು. ಅದಾದಮೇಲೆ ಅವರ ಸದಸ್ಯತ್ವದ ಪ್ರಶ್ನೆ ಬಂದಾಗ, ಇಲ್ಲಿ ಬರೋದು ಕೇವಲ ಸದಸ್ಯತ್ವ, ಪಕ್ಷ ಅಲ್ಲ, ಬಂದಾಗ ಉದ್ಧವ್ ಠಾಕ್ರೆ ಬಣದಿಂದ ಹೊರಗಡೆ ಬಂದಂಥ EknathShinde ಅವರು ಅನರ್ಹರಲ್ಲ ಶಾಸಕರು ಅಂತ ಕೊಟ್ಟರು. ಸುಪ್ರೀಂ ಕೋರ್ಟ್ ಇದಕ್ಕೆ ಕ್ಲಾರಿಟಿಯನ್ನು ಕೇಳ್ತು, ಏನಂತ, ನೀವು ಕೊಟ್ಟಿರೋ ತೀರ್ಪು ಸರಿಯಾಗಿದೆಯಾ ಇವರು ಅಂತೇಳಿ ಅದು ವಿವರಣೆಯನ್ನು ಕೊಡಿ. ವಿವರಣೆಯನ್ನು ರಾಹುಲ್ ನಾರ್ವೇಕರ್ ಕೊಟ್ಟರು. ಇವ್ರದ್ದು ಸ್ಟೇಟ್ಮೆಂಟ್ ಏನು ಹೇಳಿ ಅವಾಗ ಉದ್ಧವ್ ಠಾಕ್ರೆ ಅದು, ಅವರು ಕೊಲಬಾ ಕ್ಷೇತ್ರದಿಂದ ಚುನಾವಣೆಗೆ ನಿಲ್ತಾ ಇದ್ದಾರೆ, ಆದ್ದರಿಂದ ಈ ರೀತಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಕೊಲಬಾ ಅನ್ನೋದು Mumbai ನಲ್ಲಿರುವಂಥ ಒಂದು ಪ್ರ ಪ್ರದೇಶ, ಈ ಬಂದರಿರುವಂಥ ಏರಿಯಾ, ಶಿಪ್ ಎಲ್ಲ ಇರ್ತಲ್ಲ ಆ ಜಾಗಕ್ಕೆ ಪೋರ್ಟ್ ಏರಿಯಾ ಅಂತಾರಲ್ಲ, ಪೋರ್ಟ್ ಏರಿಯಾಕ್ಕೆ ಕೊಲಾಬಾ ಅಂತ ಹೇಳ್ತಾರೆ. ತ Gateway of India, Taj hotel ಇರುವಂಥ ಅತ್ಯಂತ ಶ್ರೀಮಂತವಾದಂಥ ಭಾಳ ಸುಸಜ್ಜಿತವಾದಂಥ ಪ್ರದೇಶ ಅದು ಕೊಲಾಬಾ. ಆ ಕ್ಷೇತ್ರದಿಂದ ರಾಹುಲ್ ನಾರ್ವೇಕರ್ ಚುನಾವಣೆ ನಿಲ್ತಾರೆ, ಅದಕ್ಕೋಸ್ಕರ ಈ ರೀತಿ ತೀರ್ಪು ಕೊಡ್ತಾರೆ. ಅಲ್ಲ ಸ್ವಾಮಿ, ಆ ಸಭಾಧ್ಯಕ್ಷ ಸ್ಥಾನದಲ್ಲಿ ಯಾರೇ ಕೂತಿದ್ರು, ರಾಹುಲ್ ನಾರ್ವೇಕರ್ ಬದಲು ಇನ್ನೊಬ್ಬನು ಕೂತಿದ್ರು, ಇದೇ ತೀರ್ಪನ್ನೇ ಕೊಡ್ತಾ ಇದ್ದದ್ದು. ಕಾನೂನುಬದ್ಧವಾಗಿಯೂ ಅದೇ ಕೊಡ್ತಾ ಇದ್ದದ್ದು, ಬಿ ಜೆ ಪಿ ಬದ್ಧವಾಗಿಯೂ ಅದನ್ನೇ ಕೊಡ್ಬೇಕು ಅವರು, ಬೇರೆ ಕೊಡೋಕ್ಕಾಗಲ್ಲ. ಅದು ರಾಜಕೀಯ. ನಿಮಗೆ ರಾಜಕೀಯ ಅರ್ಥ ಆಗಿಲ್ಲ ಅಂದರೆ ಬೇರೆದವ್ರಿಗೆ ಅರ್ಥ ಆಗಲ್ಲ ಅಂತಲ್ಲ. ಕೆಲವೊಂದು ಸಲ ಏನಾಗತ್ತೆ, ನಾವು ಮಾತಾಡೋ ಮೂಲಕ ಎಷ್ಟು ಸಣ್ಣವರು ಅಂತ ಗೊತ್ತಾಗ್ಬಿಡುತ್ತೆ. ಸುಮ್ಮನೆ ಇದ್ಬಿಟ್ರೆ ಮರ್ಯಾದೆ ಇರುತ್ತೆ, ಸುಮ್ಮನೆ ಇದ್ಬಿಟ್ರೆ ಭಾಳ ಗಂಭೀರವಾಗಿದ್ದಾನೆ ಇವನು ಅಂತ ಎಲ್ಲರೂ ಪರಿಗಣಿಸ್ತಾರೆ. ಮಾತಾಡದೇ ಇರೋದಕ್ಕೆ ಭಾಳ ಲಾಭ ಇದೆ, ಮಾತಾಡಿದ್ರೆ ಭಾಳ ನುಕ್ಸಾನ್ ಇದೆ. ಎಷ್ಟು ಮಾತಾಡಬೇಕು ಅಂತ ಗೊತ್ತಿರಬೇಕು, ಮಾತಾಡಿದ ಸರಿ ಇದೆಯಲ್ಲ ಗೊತ್ತಿರಬೇಕು. ನಿತ್ಯ ಮಾತಾಡೋರು ನಾವಂತೂ ಪ್ರತಿ ಕ್ಷಣ ಆತ್ಮವಿಮರ್ಶೆ ಮಾಡ್ಕೋಬೇಕು, ಮಂಥನ ಮಾಡ್ಕೋಬೇಕು. ಯಾಕಂದ್ರೆ ನಾವು ಮಾತಾಡಿದ್ದು ಎಲ್ಲಿ ಎಡವಟ್ಟಾಗ್ಬಿಡುತ್ತೋ, ತಪ್ಪು ಸಂದೇಶ ರವಾನೆ ಆಗತ್ತೋ. ಪ್ರತಿ ಕ್ಷಣ ನಾನಂತೂ ಎಷ್ಟು ಅಲರ್ಟ್ ಆಗಿರ್ತೀನಿ ಅಂದ್ರೆ ಒಂದೊಂದು ಶಬ್ದವನ್ನು ಬಳಸುವಾಗಲೂ ಎಲ್ಲಿ ಏಕವಚನ ಬಂದ್ಬಿಟ್ಟಿದೆಯೋ, ಅಥವಾ ಎಲ್ಲಿ ಪದ್ ಸುಪದ್ ಮಾತಾಡ್ಬಿಟ್ಟಿದ್ದೇನೋ, ಎಲ್ಲಿ ಅಶ್ಲೀಲ ಶಬ್ದಗಳು ನುಸುಳು ಬಿಡ್ತಾವ ಅನ್ನುವಂಥ ಈ ಜಾಗೃತಾವಸ್ಥೆಯಲ್ಲಿ ನಾವು ಮಾತಾಡ್ತೀವಿ. ಸುಸಂಸ್ಕೃತರಾಗಿ ನಾವು ನಮ್ಮ ಭಾವನೆಗಳನ್ನು ತೋರಿಸ್ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅಭಿರುಚಿ ಚೆನ್ನಾಗಿರ್ಬೇಕು. ಆದರೆ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ಒಬ್ಬ ನಿತಿನ್ ಗಡ್ಕರಿ ಅಂತ ದೊಡ್ಡ ಲೀಡರ್ ಬಗ್ಗೆ ಆತನಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ ಅಂತ ಇವ್ರು ಪರಿಗಣಿಸೋದು ಹೇಗೆ ಅಂತ. ಇನ್ನೂ ಲಿಸ್ಟ್ಗಳೇ ಅನೌನ್ಸ್ ಆಗಿಲ್ಲ, ಬಂದಿರೋದೇ ಒಂದು ಲಿಸ್ಟು. ಮಹಾರಾಷ್ಟ್ರದಿಂದ ಒಬ್ಬನೇ ಒಬ್ಬ ಕ್ಯಾಂಡಿಡೇಟ್ ಹೇಳಿಲ್ಲ. ಇವ್ರು ಹೇಳ್ತಾರೆ ಅವ್ರಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ, ಬೇಕಾದ್ರೆ ನಾಗ್ಪುರದಿಂದ ನಮ್ಮ ಪಕ್ಷ. ಇವ್ರ ಪಕ್ಷನೇ ಇಲ್ಲ ಈಗ. ಪಕ್ಷ EknathShinde ಹತ್ರ ಇದೆ, ಚಿಹ್ನೆ EknathShinde ಹತ್ರ ಇದೆ, ಇವ್ರ ಅಪ್ಪನ ಫೋಟೋ EknathShinde ಹತ್ರ ಇದೆ. ಇವನ ಹತ್ರ ಏನಿದೆ? ಏನೂ ಇಲ್ಲ. ಶಾಸಕರು ಇಲ್ಲ, ಲೋಕಸಭಾ ಸದಸ್ಯರು ಇಲ್ಲ, ಅಭ್ಯರ್ಥಿಗಳೇ ಇಲ್ಲ. ನಾಗ್ಪುರಕ್ಕೆ ಚುನಾವಣೆ ನಿಲ್ಲಿಸ್ಬೇಕು ಅಂದ್ರೆ ಇವ್ರ ಹತ್ರ ಈಗ ಅಭ್ಯರ್ಥಿ ಇಲ್ಲ.
ಅಂತ ಮನುಷ್ಯ ಈ ರೀತಿ ಮಾತಾಡ್ತಾರೆ. ಇನ್ನೊಬ್ಬನ ವ್ಯಕ್ತಿ ಬಗ್ಗೆ ಹೇಳಿಲ್ಲ ನಾನು, RahulGandhi ಬಗ್ಗೆ. ಅವ್ರ ಬಗ್ಗೆ ಹೇಳಿದ್ರೆ ಸಮಯ ವ್ಯರ್ಥ ಆಗತ್ತೆ. ಅವ್ರಿಗೂ ಪಪ್ಪು ಅನ್ನೋದು ಭಾಳ ದೊಡ್ಡ ಶಬ್ದ ಆಗಿಬಿಡುತ್ತೆ. ಅದಕ್ಕಿಂತ ಕೆಳಗಡೆ ಯಾವ್ದಾರು ಇದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ, ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಲೈಕ್ ಬಟನ್ ಒತ್ತಿ ಕಮೆಂಟ್ ಮಾಡ್ಬೇಕಂತ ನಂಗೆ ಗೊತ್ತಿರಲಿಲ್ಲ. ಇವೆಲ್ಲ ತಾಂತ್ರಿಕವಾದ ವಿಷಯಗಳು. ಹೆಚ್ಚು ಜನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ತಲುಪತ್ತಂತೆ ಅದು. ನೀವು ಲೈಕ್ ಮಾಡಿದಷ್ಟು ಹೆಚ್ಚು ಜನರಿಗೆ ರೀಚ್ ಆಗತ್ತಂತೆ. ನೀವು ಲೈಕ್ ಮಾಡೋದ್ರಿಂದ ದುಡ್ಡು ಬರೋದಲ್ಲ, ಅದು ಯೂಟ್ಯೂಬ್ ಆ ರೀತಿ ಗ್ರಹಿಸತ್ತೆ, ಇದು ಹೆಚ್ಚು ಜನಪ್ರಿಯಗೊಂಡಿದೆ ಅಂತ ಗ್ರಹಿಸತ್ತೆ, ಅದು ಹೆಚ್ಚು ಜನರಿಗೆ ಪ್ರಮೋಟ್ ಮಾಡುತ್ತಂತೆ. ದಯವಿಟ್ಟು ಲೈಕ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ. ನಾನು ಯಾವುದೋ ಸ್ವಾರ್ಥಕ್ಕಾಗಿ ಕೇಳ್ತಾ ಇಲ್ಲ, ಚಾನಲ್ ಮುಂದುವರಿಯಲಿ, ಅಭಿಯಾನ ಮುಂದುವರಿಯಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ, ಪದೇ ಪದೇ ಹೇಳ್ತೀನಿ ಅಂತ ಬೇಸರ ಮಾಡ್ಕೋಬೇಡಿ. ನಮಸ್ಕಾರ.